ಈ ಒಂದು ಪದವೀಧರರ ಕ್ಷೇತ್ರದಿಂದ Raghupati Bhat ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೋ ಬಿಡ್ತಾರೋ ಇಪ್ಪತ್ತನೇ ತಾರೀಕು ತನಕನೂ ಕೂಡ ನಾನು ಕಾದೆ. ಅಲ್ಲಿ ತನಕ ನಾನು ಅವ್ರಿಗೆ ಮಾತಾಡಲಿಲ್ಲ. ಯಾಕಂದ್ರೆ ವಿಡ್ರಾಯಲ್ ದಿನ ತನಕ ನಮ್ಮ ಹಿರಿಯರೆಲ್ಲ ಒಪ್ಪಿಸ್ತಾರೆ, ಇದು ನಮ್ಮ ಒಂದು ಪದ್ಧತಿ. ಇಪ್ಪತ್ತರ ತನಕ ಆದಮೇಲೆ ಇಪ್ಪತ್ತೊಂದರಿಂದ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಾರ್ಟಿಯ ಎಪ್ಪತ್ತೆಂಬತ್ತು ಪರ್ಸೆಂಟ್ ಕಾರ್ಯಕರ್ತರು ಇವತ್ತು ನಮ್ಮ ಜೊತೆಗಿದ್ದಾರೆ. ಯಾರು ಕೆ ಜಿ ಪಿನಲ್ಲಿ ಯಡಿಯೂರಪ್ಪನವ್ರ ಜೊತೆ ಹೋಗಿದ್ರೋ ಅಂಥವ್ರು ಕೆಲವರು ಮಾತ್ರ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಚೇರಿಗೆ ಹೋಗಿ ಸರ್ಜಿಗೆ ಬೆಂಬಲ ಕೊಡ್ತಾರೆ. ಕೆ ಜಿ ಪಿಗೆ ಹೋಗಿರೋರು ಬಿಟ್ಟರೆ ಎಲ್ಲರೂ ಕೂಡ ರಘುಪತಿ ಭಟ್ ಜೊತೆಗೆ ಇರೋದು ತುಂಬ ಸಂತೋಷ. ಅಷ್ಟೇ ಅಲ್ಲ, ನನಗೆ ಉಡುಪಿಲಿ ಚೆನ್ನಾಗಿದೆ, ಮಂಗಳೂರು ಚೆನ್ನಾಗಿದೆ ಅಂತ ಸುದ್ದಿಗಳು ಮಾತ್ರ ಬರ್ತಾಯಿತ್ತು. ಆದರೆ ಅಲ್ಲಿ ಹೋಗಿ ನೋಡ್ಕೊಂಡ್ಬಂದಾಗ Raghupati Bhat ಬಗ್ಗೆ ಇದ್ದಂಥ ಗೌರವೇ ನನಗೆ ಜಾಸ್ತಿ ಆಯಿತು. ಉಡುಪಿ ಮತ್ತು ಮಂಗಳೂರು ಕಾರ್ಯಕರ್ತರು ಅವ್ರ ದೊಡ್ಡತನ, ಸೋಲ್ಲಿ ಗೆಲ್ಲಿ ನಾನು ಇರ್ತೀನಿ ಅಂತ ನೂರಕ್ಕೆ ನೂರು ಅವ್ರು ಗೆಲ್ತಾರೆ. ಸುಶಿಕ್ಷಿತ ಮತದಾರರು, ಗುಂಡು ಪಾರ್ಟಿ ಇಷ್ಟಪಡೋರಲ್ಲ. ನರೇಂದ್ರ ಮೋದಿ, ಅಮಿತ್ ಶಾ ಒಂದು ರೀತಿ ರಾಮ ಲಕ್ಷ್ಮಣ ಇದ್ದಂಗೆ ಈ ದೇಶವನ್ನು ರಕ್ಷಣೆ ಮಾಡ್ತಾರಂತ ಮೋದಿ ಮತ್ತು ಅಮಿತ್ ಶಾರವ್ರ ಜೊತೆಗೆ ನಾವು ಪಾರ್ಟಿಲಿ ಕಟ್ಕೊತ ಬಂದಿದ್ದೇವೆ ಅಂತ ರಘುಪತಿ ಭಟ್ರಿಗೆ ಸುಸಂಸ್ಕೃತ ವ್ಯಕ್ತಿ, ಅವರಿಗೆ ನಾವು ನೂರಕ್ಕೆ ನೂರು ಬೆಂಬಲ ಕೊಡ್ತೇವೆ. ಈ ಮಾತನ್ನು ಬರೀ ಕಾರ್ಯಕರ್ತರಲ್ಲ, ನಾನು ಅನೇಕ ಕಾಲೇಜುಗಳಿಗೂ ಕೂಡ ವಿಸಿಟ್ ಮಾಡಿ ಬಂದೆ. ಅಲ್ಲಿಯ ಲೆಕ್ಚರರ್ಸ್ಗಳು ಆನಂದವಾಗಿ ಹೇಳ್ತಾರೆ, ಸರ್ ನಾವು ಓಟ್ ಕೊಡೋದಲ್ಲ, ಓಟು ಕೊಡಿಸ್ತೇವೆ. ಅವ್ರನ್ನ ಅನೇಕ ವರ್ಷಗಳಿಂದ ಅವ್ರನ್ನ ಅವರ ರಾಜಕೀಯ ಚಟುವಟಿಕೆಗಳು ನಾವು ನೋಡಿದ್ದೇವೆ. ಬಂದು ಬುಕ್ಲೆಟ್ ಕೊಟ್ಟಿದ್ದಾರೆ ರಘುಪತಿ ಭಟ್ರು, ನೀವು ನೋಡಿರ್ಬೋದು. ತುಂಬ ಗೌರವ ಅವ್ರ ಬಗ್ಗೆ. ನೇರವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು ಅಲ್ಲಿ ಓಡಾಟ ಮಾಡ್ತಿದ್ದಾರೆ. ಇನ್ನು ಕೆಲವರು ನನಗೆ ಖಾಸಗಿಯಾಗಿ ಫೋನು ಮಾಡಿದ್ರು, ಎಮ್ ಎಲ್ ಎಗಳು ಕೂಡ, ಸರ್ ಯಾವ ಕಾರಣಕ್ಕೂ ನಾವು ರಘುಪತಿ ಭಟ್ ಕೈ ಬಿಡೋದಿಲ್ಲ, ನೂರಕ್ಕೆ ನೂರು ಗೆಲ್ಲಿಸ್ತೇವೆ. ಎಮ್ ಎಲ್ ಎಗಳಾದಿಯಾಗಿ ಮತದಾರರನ್ನು ಭೇಟಿ ಮಾಡಿದಾಗ ತುಂಬ ಸಂತೋಷದಿಂದ ಅವರು ಖಂಡಿತ ನಾವು ರಘುಪತಿ ಭಟ್ ಓಟ್ ಕೊಡ್ತೀವಿ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡುತ್ತಾ ಕಾರ್ಯಕರ್ತರಿಗೆ ಅವನ ಬಗ್ಗೆ ಗೌರವ ಇರಬೇಕು, ಅವನ ಬಗ್ಗೆ ನಂಬಿಕೆ ಇರಬೇಕು, ಅವನು ಯಾವ ದಾರಿನಲ್ಲಿ ರಾಜಕಾರಣದಲ್ಲಿ ಬೆಳೀತಾ ಇದ್ದೀನಿ ಅನ್ನೋದನ್ನು ಗಮನಿಸಿರ್ತಾರೆ. ಹಾಗಾಗಿ ರಘುಪತಿ ಭಟ್ಗೆ ತುಂಬ ನನಗೆ ಗೌರವ ಜಾಸ್ತಿ ಆಯಿತು. ಯಾಕೆ ಅಂತಂದರೆ ಇಲ್ಲಿ ಎರಡೂ ಹೋಲಿಕೆನ ಮಾಡಿದೆ ನಾನು. ಇಲ್ಲಿ ಸರ್ಜಿ ಗುಂಡ್ ಪಾರ್ಟಿ, ಅಲ್ಲಿ ರಘುಪತಿ ಭಟ್ ಹಿಂದುತ್ವ, ಮೋದಿ ಅಮಿತ್ ಶಾ ಅವ್ರ ಬಗ್ಗೆ ಮಾರ್ಗದರ್ಶನ, ರಾಷ್ಟ್ರೀಯವಾದ, ಇಂಥ ಒಬ್ಬ ವ್ಯಕ್ತಿ ಬಗ್ಗೆ ಇಷ್ಟು ಗೌರವ. ದೊಡ್ಡ ದೊಡ್ಡ ಸಂಸ್ಥೆ ಹೆಸರು ಬೇಕಾದ್ರೆ ನಾನು ಹೇಳಬಹುದು, ಆ ಸಂಸ್ಥೆಯ ಆಡಳಿತ ಮಂಡಳಿಯವರು ಹೇಳ್ತಾರೆ ರಘುಪತಿ ಭಟ್ ಗೆಲ್ಲಿಸದೆ ಇನ್ಯಾರು ಗೆಲ್ಸೋಣ ಸರ್ ನಾವು. ಆ ದೊಡ್ಡ ದೊಡ್ಡ ಸಂಸ್ಥೆ ಸಂಸ್ಥೆಯೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ, ಸರ್ ನಮ್ಮ ಹತ್ರ ಖಂಡಿತ ನೀವು ಬರೋ ಅಂಥ ಅವಶ್ಯಕತೆ ಇಲ್ಲ, ನಾವೆಲ್ಲ ತೀರ್ಮಾನ ಮಾಡಿದ್ವಿ, ಎಂಟುನೂರು ಓಟಿದೆ ಇಲ್ಲಿ, ಅತಿ ಹೆಚ್ಚು ನಾವು ಕೊಡಿಸ್ತೇವೆ, ನೀವು ಸಮಯ ಬೇರೆ ಕಡೆ ಕೊಡಿ.